ಆನೆ ಮಾವತನ ಬಗ್ಗೆ ಹೇಳ್ಬೇಕು ಅಂದ್ರೆ ಆನೆ ಮಾವತನ ತಂಗಿಯ ಬಗ್ಗೆ ಅವ್ನಿಗೆ ಒಂದು ಕೆಟ್ಟ ದೃಷ್ಟಿ ಇತ್ತು ಯಾರು ರಾಜೇಂದ್ರ ರೈ ಅಂತ ಒಬ್ಬ ಇದ್ದಾನೆ ಸೂಪರ್ವೈಸರ್ ಅವನು ತೋಟದ ಸೂಪರ್ವೈಸರ್ ಅವನಂದ್ರೆ ಸಣ್ಣ ದನಿಗಳಿಗೆ ತುಂಬಾ ಕ್ಲೋಸ್ ತೋಟದ ಸೂಪ್ರೇಷ್ಸರು ಅವಂತ ಮಾಡುದು ಇವಳನ್ನು ವಂಚ ಹಾಕೊಂಡೇ ಇದ್ದ ಆಗಾಗ ಹೋಗುದು ಅವ್ರ ಮನೆ ಹತ್ರ ಎಲ್ಲ ಸುತ್ತಾಡಿಕೊಂಡು ತೋಟ ನೋಡುವಾಗ ಹೋಗಿ ಎಲ್ಲ ಇದು ಮಾಡ್ಕೊಂಡು ಇದ್ದ ನನ್ನ ಹತ್ರ ಸಹ ಅವಳ ಬಗ್ಗೆಯಲ್ಲಿ ಕೆಟ್ಟ ಭಾವನೆಯಲ್ಲಿ ಹೇಳಿದ್ದು ನಾನು ಕೇಳಿದ್ದೇನೆ ಹಾಗೆ ಅವತ್ತು ರಾತ್ರಿ ಅವನೇ ಮುಗಿಸಿದ್ದಾನೆ ಅಂತ ನನಗೆ ಕನ್ಫರ್ಮ್ ಗೊತ್ತು ಯಾಕಂದ್ರೆ ಅವನು ತುಂಬಾ ವಂಚ ಆಗ್ತಾ ಇದ್ದ ಹಾಗಾದ್ರೆ ಅವತ್ತಿನ ದಿನ ನಾರಾಯಣ ಆನೆ ಮಾವುತ ನಾರಾಯಣ ಏನಿದ್ರು ಅವ್ರ ಮನೆಗ್ ನುಗ್ಗಿ ನಾರಾಯಣ ಅವ್ರನ್ನ ಸಾಯಿಸಿ ಅಂಡ್ ಅವ್ರ ತಂಗಿ ಯಮುನ ಅವ್ರನ್ನ ರೇಪ್ ಮಾಡೋ ಇದರಲ್ಲಿ ರಾಜೇಂದ್ರ ರೈದು ಕೈ ಇದೆಯಾ ಖಂಡಿತ ಇದೆ ಖಂಡಿತ ಇದೆ ರಾಜೇಂದ್ರ ರೈದು ಖಂಡಿತ ಇದೆ ಅದು ಸನ್ನದನಿಗಳು ಏಲೇ ಮಾಡ್ಸಿರೋದು ಬೇರೆ ಯಾರು ಇಲ್ಲ ಆನೆ ಮಾವತನ ಬಗ್ಗೆ ಹೇಳಬೇಕು ಅಂದರೆ ಆ ಆನೆ ಮಾವತನ ತಂಗಿ ಬಗ್ಗೆ ಅವನಿಗೆ ಒಂದು ಕೆಟ್ಟ ದೃಷ್ಟಿ ಇತ್ತು ಯಾರು ರಾಜೇಂದ್ರ ರೈ ಅಂತ ಒಬ್ಬ ಇದ್ದಾನೆ ಸೂಪರ್ವೈಸರ್ ಅವನು ತೋಟದ ಸೂಪರ್ವೈಸರ್ ಅವನಂದ್ರೆ ಸಣ್ಣ ದನಿಗಳಿಗೆ ತುಂಬ ಕ್ಲೋಸು ತೋಟದ ಸೂಪ್ರೇಷ್ಸರು ಅವ ಎಂತ ಮಾಡುದು ಇವಳನ್ನು ವಂಚಾಯ್ಕೊಂಡೇ ಇದ್ದ ಆಗಾಗ ಹೋಗುದು ಅವರ ಮನೆ ಹತ್ರ ಎಲ್ಲ ಸುತ್ತಾಡಿಕೊಂಡು ತೋಟ ನೋಡುವಾಗ ಹೋಗಿ ಎಲ್ಲಾ ಇದು ಮಾಡ್ಕೊಂಡು ಇದ್ದ ನನ್ನ ಹತ್ರ ಸಹ ಮಾತಾಡುವಾಗಲೇ ಅವಳ ಬಗೆಯಲ್ಲಿ ಕೆಟ್ಟ ಭಾವನೆಯಲ್ಲಿ ಹೇಳಿದ್ದು ನಾನು ಕೇಳಿದ್ದೇನೆ ಹಾಗೆ ಅವತ್ತು ರಾತ್ರಿ ಅವನೇ ಮುಗಿಸಿದ್ದಾನೆ ಅಂತ ನನಗೆ ಕನ್ಫರ್ಮ್ ಗೊತ್ತು ಯಾಕಂದ್ರೆ ಅವನು ತುಂಬಾ ವಂಚ ಆಗ್ತಾ ಇದ್ದ ಹಾಗಾದ್ರೆ ಅವತ್ತಿನ ದಿನ ನಾರಾಯಣ ಆನೆ ಮಾವುತ ನಾರಾಯಣ ಏನಿದ್ರು ಅವ್ರ ಮನೆಗ್ ನುಗ್ಗಿ ನಾರಾಯಣ ಅವ್ರನ್ನ ಸಾಯಿಸಿ ಆ್ಯಂಡ್ ಅವ್ರ ತಂಗಿ ಯಮುನಾ ಅವ್ರನ್ನ ರೇಪ್ ಮಾಡೋ ಇದರಲ್ಲಿ ರಾಜೇಂದ್ರ ರೈದು ಕೈ ಇದೆಯಾ ಖಂಡಿತ ಇದೆ ಖಂಡಿತ ಇದೆ ರಾಜೇಂದ್ರ ಇದು ಖಂಡಿತ ಇದೆ ಅದು ಸನಾಧನಿಗಳು ಏಲೇ ಮಾಡಿಸಿರೋದು ಬೇರೆ ಯಾರಿಲ್ಲ